ಕಳೆದ IPL ನಲ್ಲಿ ಇಪ್ಪತ್ನಾಲ್ಕು ಪಾಯಿಂಟ್ ಏಳು ಐದು ಕೋಟಿಗೆ ಸೇಲ್ ಆಗಿ IPL ಇತಿಹಾಸದಲ್ಲೇ ರೆಕಾರ್ಡ್ ಕ್ರಿಯೇಟ್ ಮಾಡಿದ್ದ ಆಸ್ಟ್ರೇಲಿಯಾದ ಎಡಗೈ ವೇಗಿ Mitchell Starc ಈ ಸಲ ಹನ್ನೊಂದು ಪಾಯಿಂಟ್ ಏಳು ಐದು ಕೋಟಿ ರೂಪಾಯಿ ಮಾತ್ರ ಪಡ್ಕೊಂಡಿದ್ದಾರೆ. ಡೆಲ್ಲಿ ಕ್ಯಾಪಿಟಲ್ಸ್ ತಂಡ ಆಸೀಸ್ ವೇಗಿಯನ್ನ ಖರೀದಿ ಮಾಡಿದೆ. ಎರಡು ಕೋಟಿ ರೂಪಾಯಿ ಮೂಲ ಬೆಲೆ ಹೊಂದಿದ್ದ Mitchell Starc ಅವರನ್ನ ಡೆಲ್ಲಿ ಫ್ರಾಂಚೈಸಿ ಹನ್ನೊಂದು ಪಾಯಿಂಟ್ ಏಳು ಐದು ಕೋಟಿ ರೂಪಾಯಿ ಕೊಟ್ಟು ಪರ್ಚೇಸ್ ಮಾಡುವಲ್ಲಿ ಸಕ್ಸಸ್ ಆಗಿದೆ. ಈಗಾಗಲೇ ದೇಶಿ ಆಟಗಾರರನ್ನ ಹೊಂದಿರೋ ಡೆಲ್ಲಿ ತಂಡ ಅಕ್ಷರ್ ಪಟೇಲ್, ಕುಲ್ದೀಪ್ ಯಾದವ್, ಟ್ರಿಸ್ಟಾನ್ ಸ್ಟಬ್ಸ್ ಹಾಗೇನೆ ಅಭಿಷೇಕ್ ಪೊರೆಲ್ ಅವರನ್ನ ರಿಟೈನ್ ಮಾಡಿಕೊಂಡಿದೆ. ಹೀಗಾಗಿ ವೇಗಿಗಳನ್ನ ಎದುರು ನೋಡ್ತಾ ಇದ್ದ ಡೆಲ್ಲಿಗೆ ಸ್ಟಾರ್ಕ್ ಸೇರ್ಪಡೆ ದೊಡ್ಡ ಸ್ಟ್ರೆಂತ್ ಅನ್ನ ಕೊಟ್ಟಿದೆ ಅಂತ ಹೇಳ್ಬೋದು. ಇನ್ನು ಸ್ಟಾರ್ಕ್ IPL ನಲ್ಲಿ ಅಷ್ಟೇನು ಸಕ್ಸಸ್ ಕಂಡಿಲ್ಲ, ಆದ್ರೂ ಅವರು ತಮ್ಮ ವೇಗದ ಬೌಲಿಂಗ್ ಮೂಲಕ ಪಂದ್ಯದ ಗತಿಯನ್ನೇ ಚೇಂಜ್ ಮಾಡಬಲ್ಲರು. ಕಳೆದ ಸಲ ಲೀಗ್ ನಲ್ಲಿ ಫೇಲ್ಯೂರ್ ಆದ್ರೂ ಪ್ಲೇ ಆಫ್ ನಲ್ಲಿ ಒಳ್ಳೆ ಪ್ರದರ್ಶನ ಕೊಟ್ಟಿದ್ರು. ಸ್ಟಾರ್ಕ್ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ಪರ ಪದಾರ್ಪಣೆ ಮಾಡಿದ್ರು. ಎರಡ್ ಸಾವಿರದ ಹದಿನಾಲ್ಕರಲ್ಲಿ rcb ಪರ ಹದಿನಾಲ್ಕು ಪಂದ್ಯಗಳಲ್ಲಿ ಹದಿನಾಲ್ಕು ವಿಕೆಟ್ ಕಿತ್ತಿದ್ರು. ಎರಡ್ ಸಾವಿರದ ಹದಿನೈದರಲ್ಲಿ ಅಮೋಘ ಪ್ರದರ್ಶನವನ್ನ ಕೊಟ್ಟಿದ್ರು. ಹದಿನಾಲ್ಕು ಪಂದ್ಯಗಳಲ್ಲಿ ಇಪ್ಪತ್ತು ವಿಕೆಟ್ ಅನ್ನ ಪಡೆದುಕೊಂಡಿದ್ರು. ಎರಡ್ ಸಾವಿರದ ಹದಿನೇಳರಲ್ಲಿ ಗಾಯದ ಕಾರಣ ಹೊರಬಿದ್ದಿದ್ದ ಅವರು ಎರಡ್ ಸಾವಿರದ ಇಪ್ಪತ್ತೆರಡರ ತನಕ ತಂಡದಿಂದ ಹೊರಬಿದ್ದಿದ್ರು. ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಹರಾಜಿಗೆ ಕಂಬ್ಯಾಕ್ ಮಾಡಿದ ಸ್ಟಾರ್ಕ್ ಇಪ್ಪತ್ನಾಲ್ಕು ಪಾಯಿಂಟ್ ಏಳು ಐದು ಕೋಟಿಯನ್ನ ಪಡೆದು IPL ನಲ್ಲೇ ಇತಿಹಾಸ ಕ್ರಿಯೇಟ್ ಮಾಡಿದ್ರು. ಈಗ ಡೆಲ್ಲಿ ಪಾಲಾಗಿದ್ದಾರೆ. ಸೊ ಡೆಲ್ಲಿ ತಂಡದಲ್ಲಿ ವಾಪಸ್ ತನ್ನ ಫಾರ್ಮ್ಗೆ ಮರಳ್ತಾರಾ? ಬೌಲಿಂಗ್ ಮ್ಯಾಜಿಕ್ ಯಾವ ರೀತಿಯಾಗಿರುತ್ತೆ ಕಾದು ನೋಡೋಣ.